अभी एक फैशन हो गया है, अंबेडकर, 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 अंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಹೇಳ ಡಾಕ್ಟರ್ ಅಶ್ವಥ್ ಅಂತ್ಯೇಜ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು, ಸಂಯೋಜಕ. ಇತ್ತೀಚೆಗೆ ಪಾರ್ಲಿಮೆಂಟ್ನಲ್ಲಿ ಈ ದೇಶದ ಗೃಹ ಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಮಾತಾಡ್ತಾ ಅಂಬೇಡ್ಕರ್ ಅವರ ಬಗ್ಗೆ ಅಪಹಾಸ್ಯ ಮಾಡಿ ಅವಮಾನ ಮಾಡಿದ್ದಾರೆ. ಒಬ್ಬ ಗೃಹ ಸಚಿವರಾಗಿ ಬೇಜವಾಬ್ದಾರಿಯಿಂದ ಮಾತಾಡಿರ್ತಕ್ಕಂಥದ್ದು ಖಂಡನೀಯ. ಇವರು ಮೂಲತಃ RSSನವರಾಗಿದ್ದು, BJPಯವರಾಗಿದ್ದು, ಇವರ ಮೂಲ ಸಂಸ್ಕೃತಿ ಬಹಿರಂಗಗೊಂಡಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇಡೀ ವಿಶ್ವವೇ ಸಿಂಬಲ್ ಆಫ್ the knowledge ಅಂತ ಘೋಷಣೆ ಮಾಡಿದೆ, ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ. ವಿಶ್ವಾದ್ಯಂತ ಅಂಬೇಡ್ಕರ್ ಅವರಿಗೆ ಭಾರಿ ಗೌರವ ಇದೆ. ಆದರೆ ಈ ಭಾರತ ದೇಶದಲ್ಲಿ ಸಂವಿಧಾನ ಕೊಟ್ಟಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ BJP ಮತ್ತು RSS ತನ್ನ ನಿಜ ಬಣ್ಣವನ್ನು ಬಯಲು ಮಾಡಿದೆ. ಇವತ್ತು BJPಯವರು ಅಂಬೇಡ್ಕರ್ ಬಗ್ಗೆ ಬಾರಿ ಬಾರಿ ಮಾತಾಡ್ತಾ ಇದ್ದಾರೆ. ಹಿಂದೆ 1949 ಜನವರಿ 26 ಅಂಬೇಡ್ಕರ್ ಅವರು ಸಂವಿಧಾನವನ್ನು ದೇಶಕ್ಕೆ ಅರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ಇದೇ RSS ಅವರು ಸಂಪಾದಕೀಯದಲ್ಲಿ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ವಿರೋಧ ಮಾಡಿದರು. ಅದೇ ಮನಸ್ಥಿತಿ ಸಾವರ್ಕರ್, ಗೋಳ್ವಲ್ಕರ್ ಸೇರಿದಂತೆ ಇವತ್ತಿನ ಸರಸಂಚಾಲಕರಾದಂಥ ಮೋಹನ್ ಭಾಗವತ್ ಅವರು ಸಹ ಸಂವಿಧಾನದ ಬಗ್ಗೆ ಬದಲಾವಣೆ ಮಾಡ್ತೀವಿ ಅಂತ ಆಗಾಗ ಮಾತಾಡ್ತಾರೆ. ಅದರ ಜೊತೆಗೆ ಹಿಂದೆ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಸಚಿವರಾಗಿದ್ದಂಥ ಅನಂತ ಕುಮಾರ್ ಹೆಗ್ಡೆಯವರು ಕೂಡ ನಾವು ಬಂದಿರೋದು ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಿ ಅಂತ ಹೇಳಿದರು. ಇವರ ಮನಸ್ಥಿತಿ ಹೇಗಿದೆ ಅಂತಂದರೆ, ಇವರು ಮೂಲತಃ ವಿದೇಶಿ ಆರ್ಯರು, BJP ಮತ್ತು RSS ವಿದೇಶಿ ಆರ್ಯರು, ಈ ಮೂಲದ ನೆಲ ಮೂಲದವರಲ್ಲ. ಬಹುಸಂಖ್ಯಾತರಾದಂಥ SC, ST, OBC, ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಬಹುಸಂಖ್ಯಾತರಿದ್ದಾರೆ ಅನ್ನೋ ಒಂದು ಸಾಮಾನ್ಯ ಪ್ರಜ್ಞೆ ಇಲ್ಲದೇ ಇವರು ಮೇಲ್ಮನೆಯಲ್ಲಿ ಮಾತಾಡಿರ್ತಕ್ಕಂಥದ್ದನ್ನು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಇದನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಜಿಲ್ಲಾಧಿಕಾರಿಗಳ ಮುಖೇನ ರಾಷ್ಟ್ರಪತಿಯವರಿಗೆ ಮತ್ತು ಪ್ರಧಾನಮಂತ್ರಿಗೆ ಒಂದು ಒತ್ತಾಯ ಪತ್ರವನ್ನು ಹಾಕಿಕೊಡ್ತಾ ಇದ್ದೇವೆ. ತುರ್ತಾಗಿ ಅಮಿತ್ ಶಾ ಅವರನ್ನು ಸಂಪುಟದಿಂದ ಉಚ್ಚಾಟಿಸಬೇಕು ಮತ್ತು ಭಾರತ ದೇಶದಿಂದ ಗಡೀಪಾರು ಮಾಡಬೇಕು. ಅವರ ಕ್ಷಮೆ ನಮಗೆ ಅಗತ್ಯ ಇಲ್ಲ. ಅಂಬೇಡ್ಕರ್ ಅವ್ರ ಬಗ್ಗೆ ಅವರು ಮಾತಾಡಿರ್ತಕ್ಕಂಥ ವಿಚಾರಕ್ಕೆ ಕ್ಷಮೆ ಕೋರೋಕ್ಕೆ ನಮಗೆ ಅಗತ್ಯ ಇಲ್ಲ. ಅವ್ರ ಕ್ಷಮೆ ಕೋರೋದು ಬೇಕಾಗಿಲ್ಲ. ಅವರ ಉದ್ದಟತನ, ಅವರ ಬೇಜವಾಬ್ದಾರಿತನ, ಅವರ ಹಿಂದೆ ಗಡೀಪಾರಾಗಿದ್ದರು ಅಂತ ಗಡೀಪಾರಾದಂಥವರು ಇವತ್ತು ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಇವರು ಹೋಮ್ ಮಿನಿಸ್ಟರ್ ಆಗೋದಕ್ಕೆ ನಾಲಾಯಕಾಗಿದ್ದಾರೆ. ಆದ್ದರಿಂದ ನಾವು ರಾಷ್ಟ್ರಪತಿಗಳನ್ನು ಮತ್ತು ನರೇಂದ್ರ ಮೋದಿಯವರನ್ನು ಒತ್ತಾಯಿಸ್ತಾ ಇದ್ದೇವೆ. ನಿಮಗೆ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಇದ್ದರೆ ಈ ಕೂಡಲೇ ಈ ವಿಳಂಬ ಮಾಡದೆ ತುರ್ತಾಗಿ ಅಮಿತ್ ಶಾ ಅವರನ್ನು ಉಚ್ಚಾಟನೆ ಮಾಡಬೇಕು. ರಾಷ್ಟ್ರೀಯ ಭದ್ರತಾ ಕಾಯ್ದೆಯಡಿಯಲ್ಲಿ ಅವರ ಮೇಲೆ ಕೇಸ್ ಹಾಕಬೇಕು ಮತ್ತು ಅವರನ್ನು ಗಡೀಪಾರು ಮಾಡಬೇಕು ಅಂತ ಒತ್ತಾಯಿಸ್ತೀವಿ.
ಸರ್, DC ಸಾಹೇಬರಿಗೆ ಕೋಲಾರದಲ್ಲಿ ಯಾವಾಗ ಕೊಡ್ತಾ ಇದ್ದೀರಾ ನೀವು ಮನವಿ?
ತೀರ್ಮಾನ ಮಾಡ್ತೀವಿ ಈಗ.
Okay sir.